ಬೆಂಗಳೂರು ಉತ್ತರ ತಾಲ್ಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 50ನೇ ವಾರ್ಷಿಕ ಮಹಾಸಭೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಯಿತು. ತಾಲೂಕು ಸೊಸೈಟಿಯ ಎಲ್ಲ ನಮ್ಮ ಗೌರವಾನ್ವಿತ ನಿರ್ದೇಶಕರುಗಳು, ಆಮೇಲೆ ಉಪಾಧ್ಯಕ್ಷರು ಮತ್ತು ಸಹಕಾರಿ ಬಂಧುಗಳು ಆಗಮಿಸಿ ಇವತ್ತು ವಾರ್ಷಿಕ ಮಹಾಸಭೆಯಲ್ಲಿ ಚರ್ಚೆ ಮಾಡಿ ಹೊಸದಾಗಿ ಒಂದು ಗೋದಾಮವನ್ನು ಕಟ್ಟಲು ತೀರ್ಮಾನಿಸಲಾಯಿತು. ಅದೇ ರೀತಿ ನಮ್ಮ ಸೊಂಡೇಗಪ್ಪದ ಸಂಘದಿಂದ ಪಡೆದಿರತಕ್ಕಂಥ ಸಾಲವನ್ನು ಮರುಪಾವತಿ ಮಾಡಿಸಿ ಅವರಿಗೆ ನಮಗೆ ಸಹಕಾರ ಕೊಟ್ಟಂಥ ಸೊಂಡೇಗಪ್ಪ ಸೊಸೈಟಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ,
ಗೋದಾಮ್ ಎಲ್ಲಿ ನಿರ್ಮಾಣ ಮಾಡುತ್ತೀರಿ? ಎಷ್ಟು ಜಾಗ ಬೇಕಾಗ್ಬೋದು ಅಂತ?
ದಾಸನಪುರ ಹೋಬಳಿಯಲ್ಲಿ ಸುಮಾರು ಅರ್ಧ ಎಕರೆ ಆದರೆ ಸಾಕು.
ಹಾಯ್, ನಮಸ್ತೆ. ನನ್ನ ಹೆಸರು ಬಂದು ವಿಜಯಾನಂದ್ ಅಂತ ಹೇಳಿ. ನಾವು ಹೊಸ ಸಂಸ್ಥೆ ಮಾಡಿದ್ದೀವಿ. ನಮ್ಮ ಸಂಸ್ಥೆ ನೇಮ್ ಬಂದ್ಬಿಟ್ಟು ಕೇಸರಿ ವೈಬ್ಸ್ ಅಂತ ಹೇಳಿ. ಈ ಸಂಸ್ಥೆಯಲ್ಲಿ ಒಂದೇನಪ್ಪ ಅಂದ್ರೆ 12 ತಿಂಗಳದ್ದು ಬಂಪರ್ ಡ್ರಾ ಅಂತ ಹೇಳಿ ಮಾಡ್ತಾ ಇದೀವಿ. ಪ್ರತಿ ತಿಂಗಳು 1,000 ರೂಪಾಯಿ ಕೊಟ್ಟದ್ದು. 12 ತಿಂಗಳಲ್ಲಿ 12 ಥರ ಬಹುಮಾನಗಳು ಕೊಡ್ತಾ ಇದೀವಿ, 12 ಪ್ರೈಸ್ಗಳು ಕೊಡ್ತಾ ಇದೀವಿ. ಒಂದೊಂದು ತಿಂಗಳು ಒಂದೊಂದು ಥರ ಬೇರೆ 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 ಬೇರೆನೆ. ಇದರಲ್ಲಿ ಒಂದೇನಪ್ಪ ಅಂದ್ರೆ ಒಂದು ಒಂದನೇ ತಿಂಗಳು ಬಂದು 4 ಆಕ್ಟಿವ್ ಹೊಂಡ ಇರುತ್ತೆ. ಎರಡನೇ ತಿಂಗಳು 80,000 ರೂಪಾಯಿ ಗೋಲ್ಡ್ ಇಬ್ಬರಿಗೆ, ಮೂರನೇ ತಿಂಗಳು 1 kg ಬೆಳ್ಳಿ ಇಬ್ಬರಿಗೆ, ನಾಲ್ಕನೇ ತಿಂಗಳು ಒಂದು ಪಲ್ಸರ್ ಬೈಕು ಇಬ್ಬರಿಗೆ, ಮತ್ತೆ ಐದನೇ ತಿಂಗಳು ಬಂದು K10 car ಒಬ್ರಿಗೆ, ಆರನೇ ತಿಂಗಳು ಒಂದು ಆಟೋ, ಏಳನೇ ತಿಂಗಳು UPS inverter, ಎಂಟನೇ ತಿಂಗಳು ಬಂದ್ಬಿಟ್ಟು ಬುಲೆಟ್ ಇಬ್ಬರಿಗೆ, ಒಂಬತ್ತನೇ ತಿಂಗಳು ವಾಟ್ರು, ಫ್ರಿಜ್ಜು ಮತ್ತೆ ವಾಷಿಂಗ್ ಮಿಷಿನ್, ಈ ಮೂರು ಸೇರಿ ಒಬ್ಬರಿಗೆ ಅನ್ನಂಗೆ 10 ಜನಕ್ಕೂ ಕೂಡ ಸಿಗುತ್ತೆ. 10ನೇ ತಿಂಗಳು 25 ಗ್ರಾಮ್ ಗೋಲ್ಡ್ ಒಬ್ಬರಿಗೆ, 11ನೇ ತಿಂಗಳು ತಾರ್ ಕಾರ್ ಒಬ್ಬರಿಗೆ, 12ನೇ ತಿಂಗಳು ಬಂದ್ಬಿಟ್ಟು 30-40 ಸೈಟ್ ಬೆಂಗಳೂರು ಗ್ರಾಮಾಂತರದಲ್ಲಿ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ನಮ್ಮಲ್ಲಿ ಒಂದೇನು ಅಂದ್ರೆ ಇದು ಯಾರಿಗೆ ಸಿಕ್ಕಿಲ್ಲ ಅವರಿಗೆ ಖಂಡಿತ ಯಾರು ಬೇಜಾರು ಮಾಡ್ಕೊಳ್ಳೋ ಅಂತ ಅವಶ್ಯಕತೆನೇ ಇಲ್ಲ. ಯಾಕಪ್ಪ ಅಂದ್ರೆ ಇದು ಯಾರಿಗೆ ಸಿಕ್ಕಿಲ್ಲ ಅವರಿಗೆ TV, fridge, washing machine, double cot bed, air cooler, ಇದರಲ್ಲಿ ಯಾವುದೇ ನೀವು ಕೇಳಿದ್ರು ಕೂಡ, ಯಾವುದೇ ಸೆಲೆಕ್ಟ್ ಮಾಡಿದ್ರು ಕೂಡ ಅದ್ರಲ್ಲಿ ನಾವೊಂದು ನಿಮಗೆ ಕೊಡ್ತೀವಿ. ಅಷ್ಟೇ ಅಲ್ಲ, ಇದ್ಬಿಟ್ಟು ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಕಂಪ್ನಿಲಿ 10ನೇ ತಾರೀಕಿಂತ ಮುಂಚೆ ಯಾರು ಪೇಮೆಂಟ್ ಮಾಡ್ತಾರೋ ಅವರಿಗೆ ಬಂಪರ್ ಡ್ರಾ ಮೂಲಕ ಅವರಿಗೆ 40 ಗ್ರಾಮ್ ಸಿಲ್ವರ್ ಕೂಡ ಕೊಡ್ತಾ ಇದೀವಿ. ಇದು ಶುರು ಆಗ್ತಾ ಇರೋದು ಡಿಸೆಂಬರ್ 15ನೇ ತಾರೀಕು. ಇದಕ್ಕಿಂತ ಮುಂಚೆ ಯಾರೇ ನಮ್ಮ ಕಂಪ್ನಿಗೆ ಅಡ್ವಾನ್ಸ್ ಬುಕ್ಕಿಂಗ್ ಆಗಿ ಯಾರೇ ಮಾಡ್ಕೊಂಡ್ರು ಕೂಡ ಅವರಿಗೆ 2 ಬಹುಮಾನ ಕೊಡ್ತಾ ಇದೀವಿ. ಅದು ಅಕ್ಟೋಬರ್ 15 ಮತ್ತೆ ನವೆಂಬರ್ 15, 2 ಫ್ರೀ ಆಕ್ಟಿವ್ ಹೊಂಡ ಕೊಡ್ತಾ ಇದೀವಿ. ಅದು ಲಕ್ಕಿ ಡ್ರಾ ಮೂಲಕ.
ಬೆಂಗಳೂರು ಉತ್ತರ ತಾಲ್ಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 50ನೇ ವಾರ್ಷಿಕ ಮಹಾಸಭೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಯಿತು. ತಾಲೂಕು ಸೊಸೈಟಿಯ ಎಲ್ಲ ನಮ್ಮ ಗೌರವಾನ್ವಿತ ನಿರ್ದೇಶಕರುಗಳು, ಆಮೇಲೆ ಉಪಾಧ್ಯಕ್ಷರು ಮತ್ತು ಸಹಕಾರಿ ಬಂಧುಗಳು ಆಗಮಿಸಿ ಇವತ್ತು ವಾರ್ಷಿಕ ಮಹಾಸಭೆಯಲ್ಲಿ ಚರ್ಚೆ ಮಾಡಿ ಹೊಸದಾಗಿ ಒಂದು ಗೋದಾಮವನ್ನು ಕಟ್ಟಲು ತೀರ್ಮಾನಿಸಲಾಯಿತು. ಅದೇ ರೀತಿ ನಮ್ಮ ಸೊಂಡೇಗಪ್ಪದ ಸಂಘದಿಂದ ಪಡೆದಿರತಕ್ಕಂಥ ಸಾಲವನ್ನು ಮರುಪಾವತಿ ಮಾಡಿಸಿ ಅವರಿಗೆ ನಮಗೆ ಸಹಕಾರ ಕೊಟ್ಟಂಥ ಸೊಂಡೇಗಪ್ಪ ಸೊಸೈಟಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ,
ಗೋದಾಮ್ ಎಲ್ಲಿ ನಿರ್ಮಾಣ ಮಾಡುತ್ತೀರಿ, ಎಷ್ಟು ಜಾಗ ಬೇಕಾಗ್ಬೋದು ಅಂತ?
ದಾಸನಪುರ ಹೋಬಳಿಯಲ್ಲಿ ಸುಮಾರು ಅರ್ಧ ಎಕರೆ ಆದರೆ ಸಾಕು.